ನಮಸ್ಕಾರ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ಪ್ರಯುಕ್ತವಾಗಿ ಕೃಷ್ಣನಿಗೆ ತುಂಬಾ ಪ್ರಿಯವಾಗಿರುವಂಥ ಅವಲಕ್ಕಿಯಿಂದ ಮಾಡಿರೋ ಎರಡು ಪ್ರಸಾದದ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಅದು ಯಾವ್ಯಾವುದು ಅಂದರೆ, ಮೊದಲಿಗೆ ಅವಲಕ್ಕಿಯಿಂದ ಮಾಡಿರುವಂಥ avalakki laddu ಹಾಗೆ ಅವಲಕ್ಕಿಯ ಚಕ್ಲಿ. ಎರಡು ಕೂಡ ನೀವು ಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ದಿನ ದೇವರಿಗೆ ನೈವೇದ್ಯವಾಗಿ ಅಥವಾ ಮನೆಗೆ ಬಂದ ಅತಿಥಿಗಳಿಗೆ ಪ್ರಸಾದದ ರೂಪವಾಗಿ ಕೊಡ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರುವಂಥ ಮೊದಲನೆಯ ಅವಲಕ್ಕಿ ಪ್ರಸಾದದ ರೆಸಿಪಿ ಯಾವುದಂದ್ರೆ ಗರಿಗರಿಯಾದಂಥ ರುಚಿಯಾದಂಥ avalakki chakli. ಈ ಅವಲಕ್ಕಿ ಚಕ್ಲಿಯನ್ನು ಮಾಡೋದಕ್ಕೆ ನಿಮ್ಮ ಹತ್ರ ಅರ್ಧ ಕಪ್ನಷ್ಟು ತೆಳು ಅವಲಕ್ಕಿ ಅಂದರೆ ಪೇಪರ್ ಅವಲಕ್ಕಿ ಬರುತ್ತಲ್ಲ, ಅದು ಅರ್ಧ ಕಪ್ನಷ್ಟಿದ್ರೆ ಸಾಕು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಮೊದಲು ಒಂದು ಪ್ಯಾನ್ ತಗೊಳ್ಳೋಣ. ಈ ಪ್ಯಾನ್ಗೆ ಕೇವಲ ಅರ್ಧ ಕಪ್, ಒಂದು ಕಪ್ನಿಂದ ಅರ್ಧ ಕಪ್ನಷ್ಟು ತೆಳು ಅವಲಕ್ಕಿ ಅಂದರೆ ಪೇಪರ್ ಅವಲಕ್ಕಿಯನ್ನು ಹಾಕೊಳ್ಳೋಣ. ಅರ್ಧ ಕಪ್ ಪೇಪರ್ ಅವಲಕ್ಕಿ, ಕಾಲು ಕಪ್ನಷ್ಟು ಹುರ್ಗಡ್ಲೆ ಹಾಕೊಳ್ಬೇಕಾಗತ್ತೆ. ಎರಡನ್ನು ಕೂಡ ನಾವು ಒಂದು 2 ನಿಮಿಷಗಳ ಕಾಲ ರೋಸ್ಟ್ ಮಾಡ್ಕೊಳ್ಬೇಕು. ಗ್ಯಾಸ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. 2 ನಿಮಿಷಕ್ಕೇನೆ ಎರಡೂ ಪದಾರ್ಥಗಳು ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗ್ಬಿಡುತ್ತೆ. ಈಗ ನೋಡಿ, ನಾನು 2 ನಿಮಿಷದಿಂದ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅವಲಕ್ಕಿ ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದೆ. ಈಗ ಇದನ್ನ ಸಪ್ರೇಟ್ ಬೌಲ್ನಲ್ಲಿ ತೆಗೆದಿಟ್ಕೊಳ್ತೀನಿ. ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕಿ ಸಣ್ಣದಾಗಿ ಫೈನ್ ಪೌಡರ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಇದು ಕ್ರಿಸ್ಪಿ ಆಗಿರೋದ್ರಿಂದ ಬೇಗನೆ ಪೌಡರ್ ಕೂಡ ಆಗ್ಬಿಡುತ್ತೆ. ಸಣ್ಣಗೆ ಪೂರ್ತಿಯಾಗಿ ನೋಡಿ ಈ ಥರ ಪೌಡರ್ ಮಾಡ್ಕೊಳ್ಬೇಕು ಹುರ್ಗಡ್ಲೆ ಮತ್ತೆ ರೋಸ್ಟ್ ಮಾಡಿರೋಂಥ ಅವಲಕ್ಕಿಯನ್ನ. ಈಗ ಒಂದು ಅಗಲವಾಗಿರೋ ಬೌಲ್ ತಗೊಳ್ಬೇಕು. ಇದಕ್ಕೆ 1 ಕಪ್ನಷ್ಟು ಅಕ್ಕಿ ಹಿಟ್ಟು ತಗೊಳ್ಬೇಕಾಗತ್ತೆ. ನೀವು ಮನೆಯಲ್ಲಿ ಮಾಡಿರೋ ಅಕ್ಕಿ ಹಿಟ್ಟಾದ್ರೂ ತಗೊಳ್ಳಿ ಅಥವಾ ಅಂಗಡಿಯಿಂದ ತಂದಿರೋ ಅಕ್ಕಿ ಹಿಟ್ಟನ್ನಾದ್ರೂ ತಗೊಳ್ಬೋದು. ಕೇವಲ 1 ಕಪ್ ಅಕ್ಕಿ ಹಿಟ್ಟು ಮತ್ತೆ ಅರ್ಧ ಕಪ್ ಅವಲಕ್ಕಿ ಮತ್ತೆ 1/4 ಕಪ್ ಹುರ್ಗಡ್ಲೆಯನ್ನ ರೋಸ್ಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಕೂಡ ಜರಡಿ ಹಿಡಿದ್ಬಿಟ್ಟೆ ಹಾಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಹಾಕೋಬೇಡಿ, ಯಾಕೆಂದ್ರೆ ನಾವು ಮಿಕ್ಸರ್ನಲ್ಲಿ ಮಾಡಿರೋದ್ರಿಂದ ದಪ್ಪ ದಪ್ಪ ತರಿ ತರಿ ಇರುತ್ತೆ. ಅರ್ಧ ಚಮಚ ಉಪ್ಪು ಹಾಕೊಂಡಿದ್ದೀನಿ. 1 ಚಮಚದಷ್ಟು ಅಚ್ಕಾರದ ಪುಡಿ ಹಾಕೊಳ್ತಿದ್ದೀನಿ. ಅರ್ಧ ಚಮಚ ಉಪ್ಪು, 1 ಚಮಚ ಅಚ್ಕಾರದ ಪುಡಿ, 1/4 ಚಮಚ ಅರಿಶಿನ, ಅರ್ಧ ಚಮಚದಷ್ಟು ಕರಿ ಎಳ್ಳು ಹಾಕೊಂಡಿದ್ದೀನಿ. ಬಿಳಿ ಎಳ್ಳು ಬೇಕಾದ್ರೂ ಹಾಕೊಳ್ಬೋದು. 2 ಚಮಚದಷ್ಟು ಕರಗಿಸಿ ಇಟ್ಕೊಂಡಿರುವಂಥ ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ. 2 ಚಮಚ ಕರಗಿಸಿರುವಂಥ ತುಪ್ಪ, ಬೆಣ್ಣೆ ಬೇಕಾದ್ರೂ ಹಾಕೊಳ್ಬೋದು. 2 ಚಮಚ ಕರಗಿಸಿರೋ ಬೆಣ್ಣೆ ಬೇಕಾದ್ರೂ ಹಾಕೊಳ್ಬೋದು. ಈಗ ಎಲ್ಲವನ್ನ ಚೆನ್ನಾಗಿ ಬೆರಳುಗಳ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳೋಣ. 2-3 ನಿಮಿಷ ಸಮಯ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪ ಹಾಕಿರೋದ್ರಿಂದ ಅಲ್ಲಲ್ಲಿ ಸಣ್ಣ ಸಣ್ಣ ಗಂಟು ಥರ ಆಗಿರುತ್ತೆ, ಎಲ್ಲವನ್ನ ಬಿಡಿಸ್ಕೋಬೇಕು. ಈಗ ನಾವು ಬಿಸಿ ನೀರನ್ನ ಹಾಕೊಂಡೆ ಈ ಹಿಟ್ಟನ್ನ ನಾದ್ಕೊಳ್ಬೇಕಾಗತ್ತೆ. ಬಿಸಿ ಅಂದ್ರೆ ಕುದೀತಾ ಇರೋ ನೀರಲ್ಲ, ಬಿಸಿ ಆಗಿದ್ರೆ ಸಾಕು. ಮೊದಲು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 1 ನಿಮಿಷ ಆದ್ಮೇಲೆ ನೀವು ಕೈನಿಂದಾನೇ ನಾದ್ಕೊಳ್ಬಹುದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ನಾದ್ಕೊಳ್ಳಿ. ಒಟ್ಟಿಗೆ ಜಾಸ್ತಿ ನೀರು ಹಾಕೊಂಡ್ಬಿಟ್ರೆ ನಿಮ್ಗೆ ನಾದೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಈಗ ನೋಡಿ, ಕೈಯಲ್ಲಿ ಮುಟ್ಟೋ ಹಾಗೆ ಆಗಿದೆ. ಹಾಗಾಗಿ ನಾನು ಕೈನಿಂದಾನೇ ನಾದ್ಕೊಳ್ತೀನಿ. ಆದ್ರೂ ಕೂಡ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ತಾನೆ ನಾನು ನಾದ್ಕೊಳ್ತಾ ಇದ್ದೀನಿ.
ತುಂಬ ಗಟ್ಟಿಯಾಗಿರೋದು ಬೇಡ, ತುಂಬ ಸಾಫ್ಟ್ ಆಗಿರೋದು ಬೇಡ, ಮೀಡಿಯಮ್ ಆಗಿ ಸಾಫ್ಟ್ ಆಗಿದ್ರೆ ಸಾಕು. ನೀವು ಚಪಾತಿ ಹಿಟ್ಟು ನಾದ್ತಿರಲ್ಲ, ಅದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ನಾದ್ಕೊಂಡಿರೋ ಹಿಟ್ಟು ಇಷ್ಟ ಆಗಿದೆ. ತುಂಬ ಜಾಸ್ತಿ ಹೊತ್ತು ಏನು ನಾದೋದು ಬೇಡ. ನಾದಿದ ತಕ್ಷಣ ಎರಡು ಭಾಗ ಮಾಡ್ಕೊಳ್ತಿದ್ದೀನಿ. ಎರಡೇ ಟ್ರಿಪ್ನಲ್ಲಿ ಚಕ್ಲಿ ಪೂರ್ತಿ ಆಗೋಗ್ಬಿಡುತ್ತೆ. ತುಂಬ ಜಾಸ್ತಿ ಪ್ರಮಾಣದಲ್ಲಿ ನಾನು ಮಾಡ್ಕೊಳ್ತಾ ಇಲ್ಲ. ಈಗ ನಾನು ಚಕ್ಲಿ ಒರಳನ್ನು ತಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳೋಣ. ಅಚ್ಚಿಗೂ ಕೂಡ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಉಂಡೆ ಹಿಟ್ಟನ್ನು ನಾನು ತಗೊಳ್ತಾ ಇದ್ದೀನಿ. ಇದನ್ನು ನಾವೀಗ ಚಕ್ಲಿ ಒರಳೊಳಗಡೆ ಹಾಕೊಂಡ್ಬಿಡೋಣ. ಎರಡೇ ಟ್ರಿಪ್ನಲ್ಲಿ ಪೂರ್ತಿ ಚಕ್ಲಿ ಮುಗ್ದೋಗ್ಬಿಡುತ್ತೆ. ಚಕ್ಲಿ ಒರಳನ್ನು ಕ್ಲೋಸ್ ಮಾಡ್ಕೋತೀನಿ. ಈಗ ಎಷ್ಟು ಸುಲಭವಾಗಿ ಚಕ್ಲಿ ಒತ್ಕೊಳ್ಬೋದು ನೀವೇ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಮಧ್ಯೆ ಮಧ್ಯೆ ಕಟ್ ಆಗೋದೇ ಇಲ್ಲ. ಯಾಕೆಂದರೆ ಎಲ್ಲ ಪದಾರ್ಥಗಳನ್ನ ಸರಿಯಾದ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಪರ್ಫೆಕ್ಟ್ ಚಕ್ಲಿ ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಫಾಸ್ಟಾಗಿ ಮಾಡ್ಕೊಳ್ಬೋದು. ನೀವು ಯಾವುದಾದ್ರೂ ಬಟರ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ಈ ಥರ ಚಕ್ಲಿಯನ್ನು ಒತ್ಕೊಳ್ಳಿ. ನಾನು ಬಟರ್ ಪೇಪರ್ ಮೇಲೆ ಹಾಕೊಳ್ತಾ ಇದ್ದೀನಿ, ಎಣ್ಣೆ ಕೂಡ ಹಚ್ಚಿಲ್ಲ. ನೀವು ಚಕ್ಲಿ ಒತ್ತುವಾಗ ನೀವು ಹಾಕಿರೋ ಎಲ್ಲ ಪದಾರ್ಥಗಳ ಪ್ರಮಾಣ ಸರಿ ಇಲ್ಲ ಅಂದರೆ ಮಧ್ಯೆ ಮಧ್ಯೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆದರೆ ನಾನು ತೋರಿಸಿರೋ ವಿಡಿಯೋದಲ್ಲಿ ನಾನು ತೋರಿಸಿರೋ ಪ್ರಮಾಣದಲ್ಲಿ ಎಲ್ಲ ಪದಾರ್ಥಗಳನ್ನ ಸರಿಯಾಗಿ ಹಾಕೊಂಡ್ರೆ ಯಾವುದೇ ಕಾರಣಕ್ಕೂ ಚಕ್ಲಿ ಒತ್ತುವಾಗ ಕಟ್ಟಾಗೋದೇ ಇಲ್ಲ, ಪರ್ಫೆಕ್ಟ್ ಚಕ್ಲಿಗಳು ಬರ್ತವೆ. ಈಗ ಎಣ್ಣೆ ಕೂಡ ಕಾದಿದೆ. ಸಣ್ಣ ತುಂಡನ್ನು ಹಾಕಿ ನೋಡ್ತಾ ಇದ್ದೀನಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಿಧಾನವಾಗಿ ಬಟರ್ ಪೇಪರ್ನ ಒಂದು ಸೈಡಿಂದ ಈ ಥರ ಎತ್ಕೊಳ್ಳಿ. ಕೈಗೆ ಚಕ್ಲಿ ತಗೊಂಡ್ರೆ ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ಈ ನಿಧಾನವಾಗಿ ಎಣ್ಣೆ ಒಳಗಡೆ ಬಿಡ್ತಾ ಹೋದರೆ ಆಗೋಯ್ತು. ಇದೇ ಥರ ನಾನು ಎಲ್ಲ ಚಕ್ಲಿಗಳನ್ನ ಫ್ರೈ ಮಾಡ್ಕೊಳ್ತೀನಿ. ಒನ್ ಟ್ರಿಪ್ನ ನಾನು 4 ಚಕ್ಲಿ ಹಾಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಚಕ್ಲಿಯನ್ನು ಎತ್ಕೊಂಡು ಎಣ್ಣೆಯಲ್ಲಿ ಹಾಕೊಳ್ಬೋದು. ಎಣ್ಣೆಯಲ್ಲಿ ಹಾಕಿದ್ಮೇಲೆ 1 ನಿಮಿಷಗಳ ಕಾಲ ಮುಟ್ಟೋದಕ್ಕೆ ಹೋಗಬೇಡಿ. 1 ನಿಮಿಷ ಆದಮೇಲೆ ನಾವು ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಳೋಣ. ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡಿದ್ಮೇಲೆ ಪ್ರತಿ 20 ಸೆಕೆಂಡಿಗೆ ಒಂದ್ಸಲ ನಾವು ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾ ಇರಬೇಕು. ಆಗ್ಲೇ ಈವನ್ ಆಗಿ ಎರಡೂ ಕಡೆ ಒಂದೇ ಬಣ್ಣ ಬರುತ್ತೆ, ಮತ್ತೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಕೂಡ ಫ್ರೈ ಆಗುತ್ತೆ. ಚಕ್ಲಿಯನ್ನು ಫ್ರೈ ಮಾಡುವಾಗ ಯಾವಾಗಲೂ ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲೇ ಇಟ್ಕೊಂಡಿರಿ. ತೀರಾ ಹೈ ಮತ್ತು ತೀರಾ ಸ್ಲೋ ಆಗಿ ಇಟ್ಕೋಬಾರ್ದು. ಈಗ ಆಗಾಗ ಈ ಥರ ಫ್ಲಿಪ್ ಮಾಡ್ಕೊಳ್ತಿರ್ಬೇಕು. ಒಂದ್ಸಲ ಕುದಿಯೋದು ಸ್ಟಾಪ್ ಆಗುತ್ತಲ್ಲ, ಬಬಲ್ಸ್ ಎಲ್ಲ ಸ್ಟಾಪ್ ಆಗುತ್ತಲ್ಲ, ಆವಾಗ ಚಕ್ಲಿಯನ್ನು ತೆಗೆದ್ಬಿಡೋಣ. ನೋಡಿ ಎಂಥ ಒಳ್ಳೆ ಬಣ್ಣ ಬಂದಿದೆ ಅಲ್ಲ, ತುಂಬಾ ಚಕ್ಲಿ ಗರಿಗರಿಯಾಗಿ ತುಂಬ ಚೆನ್ನಾಗಾಗಿದೆ. ಇದೇ ಥರ ನಾವು ಎಲ್ಲ ಚಕ್ಲಿಗಳನ್ನ ಫ್ರೈ ಮಾಡ್ಕೊಳ್ಬೇಕು. ಈ ಚಕ್ಲಿಯನ್ನು ಫ್ರೈ ಮಾಡೋದಂತೂ ತುಂಬಾ ಸುಲಭವಾದ ಕೆಲಸ. 15ರಿಂದ 20 ನಿಮಿಷದಲ್ಲಿ ಅಷ್ಟು ಚಕ್ಲಿಗಳನ್ನ ಫ್ರೈ ಮಾಡ್ಕೊಳ್ಬೋದು. ನಾನು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಚಕ್ಲಿ ಹಿಟ್ಟನ್ನು ಮಾಡ್ಕೊಂಡಿಲ್ಲ, ತುಂಬಾ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ತುಂಬ ಬೇಗನೆ ಮಾಡ್ಕೊಳ್ಬೋದು. ನೀವು ಕೂಡ ಈ ಸಲ ಕೃಷ್ಣ ಜನ್ಮಾಷ್ಟಮಿಗೆ ಶ್ರೇಷ್ಠವಾದ, ಕೃಷ್ಣನಿಗೆ ತುಂಬಾ ಇಷ್ಟವಾದಂತಹ ಈ ಅವಲಕ್ಕಿ ಚಕ್ಲಿಯನ್ನು ಮಾಡಿ ನೋಡಿ. ಕೃಷ್ಣನಿಗೆ ಅಷ್ಟೇ ಅಲ್ಲ, ಮನೆಯಲ್ಲಿರೋರ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಗರಿಗರಿಯಾಗಿ ಹಗುರವಾಗಿ ತುಂಬ ಚೆನ್ನಾಗಾಗುತ್ತೆ ಈ ಚಕ್ಲಿ. ಈ avalakki chakli ಎಷ್ಟು ಗರ್ಗರಿ ಆಗಿದೆ ಅಂತ ನಾನು ನಿಮಗೆ ಒಂದು ಚಕ್ಲಿಯನ್ನು ಮುರಿದು ಮತ್ತು ತಿಂದು ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ. ಈಗ ತಿಂದು ತೋರಿಸ್ತೀನಿ.
ಆ ಶಬ್ದ ಕೇಳ್ತಾ ಇದ್ರೇ ಗೊತ್ತಾಗ್ತಿದೆ ಅಲ್ಲ ಚಕ್ಲಿ ಎಷ್ಟು ಕ್ರಿಸ್ಪಿಯಾಗಿ ಹಗುರವಾಗಿದೆ ಅಂತ. ನೀವು ಕೂಡ ಈ ಸಲ ಕೃಷ್ಣ ಜನ್ಮಾಷ್ಟಮಿಗೆ ತಪ್ಪದಲ್ಲೇ ಈ ಅವಲಕ್ಕಿ ಚಕ್ಲಿಯನ್ನ ಮಾಡ್ಕೊಳ್ಳಿ. ಆಮೇಲೆ ನನಗೆ ಕಮೆಂಟ್ ಮೂಲಕ ಹೇಗಾಗಿತ್ತು ಅಂತ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಹೊಸ ಹೊಸ ಪರ್ಫೆಕ್ಟ್ ರೆಸಿಪಿಗಳಿಗಾಗಿ Priya's Ruchi ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂದಿನ ಎರಡನೇ ರೆಸಿಪಿ avalakki unde. ಈ ಅವಲಕ್ಕಿ ಉಂಡೆಯನ್ನು ಕೃಷ್ಣ ಜನ್ಮಾಷ್ಟಮಿಯ ದಿನ ದೇವರ ನೈವೇದ್ಯಕ್ಕೆ ಮಾಡಿದ್ರೆ ತುಂಬಾನೇ ಶ್ರೇಷ್ಠ. ನೀವು ಇದನ್ನ ಪ್ರಸಾದದ ರೂಪವಾಗಿ ಕೂಡ ಕೊಡ್ಬೋದು. ಮಾಡೋದಕ್ಕೆ 10ರಿಂದ 15 ನಿಮಿಷ ಸಮಯ ಸಾಕು. ತುಂಬಾನೇ ಸುಲಭವಾಗಿ, ತುಂಬಾನೇ ರುಚಿಯಾಗಿರುತ್ತೆ, ತುಂಬಾನೇ ಮೃದುವಾಗಿ ಕೂಡ ಇರುತ್ತೆ. ಇದು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಬನ್ನಿ ಮೃದುವಾದ ಅವಲಕ್ಕಿ ಉಂಡೆಯನ್ನ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಒಂದು ಪ್ಯಾನ್ ತಗೊಳ್ಬೇಕಾಗುತ್ತೆ. ಇದಕ್ಕೆ ನಾವು 1 ಕಪ್ಪಷ್ಟು ಅವಲಕ್ಕಿಯನ್ನು ಹಾಕೊಳ್ಬೇಕು. ಗಟ್ಟಿ ಅವಲಕ್ಕಿ ಆದರೂ ತಗೊಳ್ಳಿ ಅಥವಾ ಮೀಡಿಯಂ ಅವಲಕ್ಕಿ ಆದರೂ ತಗೊಳ್ಳಿ, ಪೇಪರ್ ಅವಲಕ್ಕಿ ಬೇಡ. ಇದನ್ನು ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು 4ರಿಂದ 5 ನಿಮಿಷ ಸಮಯ ತಗೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಗ್ಯಾಸ್ನ ಮಧ್ಯಮ ಉರಿ ಅಥವಾ ಸಣ್ಣಗೆ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ಇದು ರೋಸ್ಟ್ ಮಾಡ್ತಾ ಮಾಡ್ತಾ ಒಂದು 3-4 ನಿಮಿಷ ಆದ ತಕ್ಷಣ ಇದು ಒಂಥರ ಕ್ರಿಸ್ಪಿ ಆಗುತ್ತೆ, ಅರಳುತ್ತೆ. ಅಲ್ಲಿ ತನಕ ಚೆನ್ನಾಗಿ ನಾವು ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ, ಕ್ರಿಸ್ಪಿಯಾಗಿ ಆಗಿದೆ. ಈಗ ಇದನ್ನ ತೆಗೆದು ಒಂದು ಸಪ್ರೇಟ್ ಪ್ಲೇಟ್ನಲ್ಲಿ ನಾನೀಗ ಇಟ್ಕೊಳ್ತೀನಿ. ಒಂದು ಸಪ್ರೇಟ್ ಪ್ಲೇಟಿಗೆ ಹಾಕಿದ್ಮೇಲೆ ಇದನ್ನ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಅಲ್ಲಿವರೆಗೂ ನಾನು ಅದೇ ಪ್ಯಾನ್ಗೆನೆ ಒಂದು 2ರಿಂದ 3 ಚಮಚದಷ್ಟು ತುಪ್ಪ ಹಾಕೊಳ್ತೀನಿ. ತುಪ್ಪ ಹಾಕಿದ್ಮೇಲೆ ಅರ್ಧ ಕಪ್ನಷ್ಟು ನಾನು ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕೊಂಡು ರೋಸ್ಟ್ ಮಾಡ್ಕೊಳ್ತೀನಿ. ಒಣ ಕೊಬ್ಬರಿ ಅರ್ಧ ಕಪ್ ಅಷ್ಟೇ ಸಾಕಾಗತ್ತೆ ತುರಿದಿರೋಂಥದ್ದು. ಅವಲಕ್ಕಿ 1 ಕಪ್ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ತುರಿಯನ್ನು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಇದು ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ನೋಡಿ ಆಗಲೇ ಕಲರ್ ಚೇಂಜ್ ಆಗ್ತಾ ಇದೆ. ಈಗ ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ. ಈಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ತೆಗೆದಿಟ್ಕೊಳ್ತೀನಿ. ಈಗ ಅವಲಕ್ಕಿ ತಣ್ಣಗಾಗಿದೆ. ಈಗ ಇದನ್ನ ಮಿಕ್ಸರ್ ಜಾರಿಗೆ ಹಾಕಿ ನಾನು ಸಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ನೀವು ಸ್ವಲ್ಪ ತರತರಿಯಾಗಿ ಮಾಡ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ, ಸಣ್ಣಗೆ ಫೈನ್ ಪೌಡರ್ ಮಾಡಿದ್ರು ಕೂಡ ನಡೆಯುತ್ತೆ. ನಾನು ಕೂಡ ತರತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನ ಒಂದು ಅಗ್ಲವಾಗಿರೋ ಬೌಲಿಗೆ ಹಾಕೊಳ್ತಾ ಇದ್ದೀನಿ. ಹುರಿದಿಟ್ಕೊಂಡಿರುವಂಥ ಒಣ ಕೊಬ್ಬರಿ ತುರಿ ಅದನ್ನು ಕೂಡ ಹಾಕೊಂಡಿದ್ದೀನಿ, ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ವಲ್ಲ. ಈಗ ಇದಕ್ಕೆ ಅರ್ಧ ಕಪ್ನಷ್ಟು ಬೆಲ್ಲವನ್ನು ಪುಡಿ ಮಾಡಿ ಹಾಕೊಳ್ಬೇಕು. ನೋಡಿ, 1 ಕಪ್ ಅವಲಕ್ಕಿ, ಅರ್ಧ ಕಪ್ ಒಣ ಕೊಬ್ಬರಿ ತುರಿ, ಅರ್ಧ ಕಪ್ ಬೆಲ್ಲವನ್ನು ಈ ಥರ ಮಿಕ್ಸರ್ ಜಾರಿಗೆ ಹಾಕಿ ಸಣ್ಣಗೆ ಪುಡಿ ಮಾಡಿ ಇದೇ ಮಿಶ್ರಣಕ್ಕೆ ಸೇರಿಸ್ಕೊಳ್ಳೋಣ. ಪಾಕ ಮಾಡೋದೇ ಬೇಡ ಈ ಉಂಡೆಗೆ. 2ರಿಂದ 3 ಚಮಚದಷ್ಟು ಹುರ್ಗಡ್ಲೆಯನ್ನು ನಾವು ಪುಡಿ ಮಾಡಿ ಹಾಕೊಳ್ಬೇಕಾಗುತ್ತೆ. ಒಳ್ಳೆ ಬೈಂಡಿಂಗ್ ಬರುತ್ತೆ ಉಂಡೆಗೆ. ಇದು ಆಪ್ಷನಲ್, ಬೇಕಿದ್ರೆ ಹಾಕೊಳ್ಳಿ. ಈಗ ಮತ್ತೆ ಅದೇ ಪ್ಯಾನ್ಗೆನೆ 3 ಚಮಚದಷ್ಟು ನಾನು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಪೂರ್ತಿಯಾಗಿ ಕರ್ಗೋವರೆಗೂ ವೇಟ್ ಮಾಡಬೇಕು. ಅದಾದಮೇಲೆ 3 ಚಮಚದಷ್ಟು ಬಾದಾಮಿಯನ್ನು ಸಣ್ಣದಾಗಿ ಹೆಚ್ಚು ಹಾಕೊಳ್ಳೋಣ. 3 ಚಮಚದಷ್ಟು ಗೋಡಂಬಿಯನ್ನು ಕೂಡ ಹಾಕೊಂಡಿದ್ದೀನಿ. ಎರಡನ್ನೂ ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಗೋಡಂಬಿ ಮತ್ತು ಬಾದಾಮಿ ಒಳ್ಳೆ ಗೋಲ್ಡನ್ ಕಲರ್ ಬಂದಮೇಲೆ ಇದಕ್ಕೆ ನಾನು ಒಣದ್ರಾಕ್ಷಿಯನ್ನು ಕೂಡ ಹಾಕೊಳ್ತಾ ಇದ್ದೀನಿ, 3 ಚಮಚದಷ್ಟೇ. ಈ ಒಣದ್ರಾಕ್ಷಿ ಕೂಡ ಉಬ್ಬೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದ್ಸಲ ಒಣದ್ರಾಕ್ಷಿ ಕೂಡ ಉಬ್ಬಿದ ಮೇಲೆ ಈ ಎಲ್ಲ ಡ್ರೈ ಫ್ರೂಟ್ಸ್ ಮತ್ತು ತುಪ್ಪನ ಅದೇ ಬೌಲ್ಗೆನೆ ಹಾಕೊಳ್ಳೋಣ. ಉಂಡೆಗೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ಹಾಕೊಂಡಿದೀವಲ್ಲ ಅದಕ್ಕೇನೆ ಹಾಕೊಳ್ಳಿ, ಪೂರ್ತಿ ತುಪ್ಪದ ಸಮೇತನೇ ಹಾಕೊಳ್ಬೇಕಾಗತ್ತೆ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕೊಳ್ಳೋಣ. ಬಿಸಿ ತುಪ್ಪ ಹಾಕೊಂಡಿರೋದ್ರಿಂದ ಮೊದಲು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ತಣ್ಣಗಾಗಿದೆ ಅನ್ಸುತ್ತಲ್ಲ, ಆವಾಗ ನಾವು ಬೆರಳುಗಳ ಸಹಾಯದಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಬೆಲ್ಲವನ್ನು ಮಿಕ್ಸರ್ನಲ್ಲಿ ಪುಡಿ ಮಾಡ್ಕೊಂಡಿರೋದ್ರಿಂದ ಅದು ಸಣ್ಣ ಸಣ್ಣ ಗಂಟು ಥರ ಆಗಿ ಅಲ್ಲಲ್ಲೇ ಕುತ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಬೆರಳುಗಳ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಎಲ್ಲ ಪದಾರ್ಥದ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಗ ಉಂಡೆ ಕಟ್ಟೋದಕ್ಕೂ ಕೂಡ ಸುಲಭ ಆಗುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ಮಿಶ್ರಣಕ್ಕೆ ನಾವು ಒಂದು 3ರಿಂದ 4 ಚಮಚದಷ್ಟು ಹಾಲನ್ನು ಹಾಕೊಳ್ಳೋಣ. ಹಾಲನ್ನು ಹಾಕಿ ಮತ್ತೆ ಒಂದ್ಸಲ ಚೆನ್ನಾಗಿ ಬೆರಳುಗಳ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದ್ಮೇಲೆ ನೀವು ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಯಾವಾಗ ಉಂಡೆ ಕಟ್ಟೋದು ಮುಗಿಯುತ್ತೆ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಅಷ್ಟು ಸುಲಭ ಉಂಡೆಗಳನ್ನ ಮಾಡ್ಕೊಳ್ಳೋದು. ಚಿಕ್ಕ ಮಕ್ಕಳು ಕೂಡ ಈ ಉಂಡೆಯನ್ನ ತಯಾರಿಸ್ಬೋದು, ಅಷ್ಟು ಸುಲಭ ಇದು. ನೀವು ಕೂಡ ಈ ಸಲ ಕೃಷ್ಣ ಜನ್ಮಾಷ್ಟಮಿಗೆ ಈ ಶ್ರೇಷ್ಠವಾದ ಕೃಷ್ಣನಿಗೆ ತುಂಬಾ ಇಷ್ಟವಾದಂತಹ avalakki unde ರೆಸಿಪಿಯನ್ನ ಮಾಡಿ ನೋಡಿ. ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ಲೇಬೇಕು. ಹಾಗೆಯೇ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಇದರಿಂದ ಅವ್ರಿಗೂ ಕೂಡ ಹಬ್ಬದ ದಿನ ಸಹಾಯ ಆಗುತ್ತೆ. ಮತ್ತು Priya's Ruchi ಚಾನಲ್ಗೆ ಲೈಕ್ ಮಾಡೋದನ್ನ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ಉಂಡೆ ತುಂಬಾನೇ ಈಸಿಯಾಗಿ ತುಂಬಾನೇ ರುಚಿಯಾಗಿರುತ್ತೆ ಕೂಡ. ಮತ್ತೆ ಇನ್ನೊಂದು ವಿಷಯ, ಇದಕ್ಕೆ ನಾವು ಹಾಲು ಹಾಕಿರೋದ್ರಿಂದ ಇದು ಹೆಚ್ಚು ದಿನ ಉಳಿಯಲ್ಲ. 5ರಿಂದ 6 ದಿನಗಳ ಒಳಗೆ ನೀವು ಖಾಲಿ ಮಾಡ್ಕೊಳ್ಬೇಕು. ನಾನು ತೋರಿಸಿರೋ ಪ್ರಮಾಣದಲ್ಲಿ ನೀವು ಕೂಡ ಮಾಡ್ಕೊಂಡ್ರೆ 1-2 ದಿನದಲ್ಲೇ ಪೂರ್ತಿ ಲಡ್ಡು ಖಾಲಿ ಆಗ್ಬಿಡುತ್ತೆ. ಯಾಕೆಂದ್ರೆ ಮಕ್ಳಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನೋಡಿ, ಈಗ ನಾನು ಒಂದು ಉಂಡೆಯನ್ನ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಮೃದುವಾಗಿದೆ ಅಂತ. ನೋಡಿದ್ರಲ್ಲ, ತುಂಬಾನೇ ಮೃದುವಾಗಿದೆ, ಬಾಯಲ್ಲಿಟ್ರೆ ಕರ್ಗೋಗ್ಬಿಡುತ್ತೆ. ನಿಮ್ಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.